ಕವನದ ಶೀರ್ಷಿಕೆ ಅವಳೊಂದಿಗೆ ಪಂಥ. ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನುತ್ತಿದ್ದೆ, ಬದುಕಲ್ಲಿ ಅವಳ ಹಿಂದಿಕ್ಕಬೇಕೆಂದು ಹಗಲಿರುಳು ಶ್ರಮಿಸುತ್ತಿದ್ದೆ. ಮನಸ್ಸಿನಲ್ಲೇ ಮಂಡಿಗೆ ತಿನ್ನುತ್ತಿದ್ದೆ, ಬದುಕಲ್ಲಿ ಅವಳ ಹಿಂದಿಕ್ಕಬೇಕೆಂದು ಹಗಲಿರುಳು ಶ್ರಮಿಸುತ್ತಿದ್ದೆ. ಅವಳ ಬುದ್ಧಿ ಮಾತುಗಳೋ ಕಾದ ಎಣ್ಣೆ ಕಿವಿಗಿಳಿದಂತೆ. ಅವಳ ಬುದ್ಧಿ ಮಾತುಗಳೋ ಕಾದ ಎಣ್ಣೆ ಕಿವಿಗಿಳಿದಂತೆ. ಅವಳು ಅನಕ್ಷರಸ್ಥಳು, ಅಜ್ಞಾನಿ. ಸಾಧಿಸಿ ಗೆದ್ದು ಅವಳ ಮುಂದೆ ಹೆಮ್ಮೆಯಿಂದ ಬೀಗುವ ತವಕ. ಸಾಧಿಸಿ ಗೆದ್ದು ಅವಳ ಮುಂದೆ ಹೆಮ್ಮೆಯಿಂದ ಬೀಗುವ ತವಕ. ಅದಕ್ಕೆಂದೇ ಕಾದಿದ್ದೆ. ಅಂತೂ ಇಂತೂ ಪದವಿಗಳ ಗಳಿಸಿದೆ ಅವಳು ಬೆರಗಾಗುವಂತೆ. ಆದರೂ ಅವಳ ಬುದ್ಧಿ ಮಾತುಗಳಿಗೆ ಬೀಳಲಿಲ್ಲ ಪೂರ್ಣವಿರಾಮ. ಆದರೂ ಅವಳ ಬುದ್ಧಿ ಮಾತುಗಳಿಗೆ ಬೀಳಲಿಲ್ಲ ಪೂರ್ಣವಿರಾಮ. ಮದುವೆಯಾಯಿತು, ಮಕ್ಕಳಾಯಿತು, ಅವಳ ಸ್ಥಾನವನ್ನೂ ಪಡೆದೆ. ಮದುವೆಯಾಯಿತು, ಮಕ್ಕಳಾಯಿತು, ಅವಳ ಸ್ಥಾನವನ್ನೂ ಪಡೆದೆ. ಆದರೂ ನನಗೆ ಹೇಳುವುದು ಅವಳಿಗಿನ್ನೂ ಬಾಕಿ ಇತ್ತು. ಆದರೂ ನನಗೆ ಹೇಳುವುದು ಅವಳಿಗಿನ್ನೂ ಬಾಕಿ ಇತ್ತು. ಅವಳಿಗಿಂತ ನಾ ಬುದ್ಧಿವಂತಳು ಎನ್ನುವುದಕ್ಕೆ ನನ್ನಲ್ಲಿ ದಾಖಲೆ ಇತ್ತು. ಅವಳಿಗಿಂತ ನಾ ಬುದ್ಧಿವಂತಳು ಎನ್ನುವುದಕ್ಕೆ ನನ್ನಲ್ಲಿ ದಾಖಲೆ ಇತ್ತು. ಆದರೂ ಅವಳಿಗದು ಲೆಕ್ಕಕ್ಕಿಲ್ಲ. ಅವಳಂತೆ ನನ್ನ ತಲೆಯಲ್ಲೂ ಬೆಳ್ಳಿ ಕೂದಲು ಮೂಡಿದವು. ಅವಳಂತೆ ನನ್ನ ತಲೆಯಲ್ಲೂ ಬೆಳ್ಳಿ ಕೂದಲು ಮೂಡಿದವು. ನಾನು ಅವಳಿಂದ ಕಲಿಯಲು ಇನ್ನೇನು ಉಳಿದಿದೆ ಎಂದು ನನ್ನ ಬದುಕಿನ ಸಿಂಹಾವಲೋಕನ ಮಾಡಿದೆ. ಅವಳ ಬದುಕಲ್ಲೊಮ್ಮೆ ಕಳ್ಳನೋಟ ಬೀರಿದೆ. ಅವಳ ಬದುಕಲ್ಲೊಮ್ಮೆ ಕಳ್ಳನೋಟ ಬೀರಿದೆ. ಅಬ್ಬಬ್ಬ, ಎದೆ ಬಡಿತ ನಿಂತಂತಾಯಿತು. ಅವಳೆಲ್ಲಿ ನಾನೆಲ್ಲಿ, ನಾಚಿಕೆಯಿಂದ ತಲೆ ತಗ್ಗಿಸಿದೆ. ಅವಳೆಲ್ಲಿ ನಾನೆಲ್ಲಿ, ನಾಚಿಕೆಯಿಂದ ತಲೆ ತಗ್ಗಿಸಿದೆ. ಈಗಲೂ ನನ್ನ ತಲೆಗೆ ಎಣ್ಣೆ ಹಚ್ಚುವಳು, ಒದ್ದೆ ಕೂದಲ ಒರೆಸುವಳು, ಜಡೆ ಹೆಣೆದು ಹೂವ ಮುಡಿಸುವಳು, ಹಬ್ಬ ಹರಿದಿನಗಳಲ್ಲಿ ಸಂಭ್ರಮದ ಅಡುಗೆ ಮಾಡುವಳು, ಬಂಧು ಬಳಗ ನೆರೆಹೊರೆಯವರ ಕರೆದು ಊಟ ಬಡಿಸುವಳು, ಕಷ್ಟದಲ್ಲಿರುವವರ ಕಣ್ಣೀರ ಒರೆಸುವಳು. ಒಂದೇ ಎರಡೇ ನಾ ಗಳಿಸಿದ ಪದವಿಗಳಲ್ಲಿ, ಖ್ಯಾತಿಗಳಲ್ಲಿ ಈ ಯಾವ ವಿಷಯಗಳ ದಾಖಲೆ ಇರಲಿಲ್ಲ. ನಾ ಗಳಿಸಿದ ಪದವಿಗಳಲ್ಲಿ, ಖ್ಯಾತಿಗಳಲ್ಲಿ ಈ ಯಾವ ವಿಷಯಗಳ ದಾಖಲೆ ಇರಲಿಲ್ಲ. ಜೀವವಿರಲಿಲ್ಲ, ಎಲ್ಲವೂ ಶುಷ್ಕ ಶುಷ್ಕ. ಅವಳೊಂದಿಗೆ ನಾ ಒಡ್ಡಿಕೊಂಡ ಪಂಥದಲ್ಲಿ ಹೆಜ್ಜೆ ಹೆಜ್ಜೆಗೂ ಹೀನಾಯ ಸೋಲು. ಅವಳೊಂದಿಗೆ ನಾ ಒಡ್ಡಿಕೊಂಡ ಪಂಥದಲ್ಲಿ ಹೆಜ್ಜೆ ಹೆಜ್ಜೆಗೂ ಹೀನಾಯ ಸೋಲು. ಅಮ್ಮ ಎಂದಿಗೂ ಸೋಲಲ್ಲ. ಅಮ್ಮ ಎಂದಿಗೂ ಸೋಲಲ್ಲ. ಧನ್ಯವಾದಗಳು. ಆತ್ಮೀಯರೇ, ಈ ಕವಿತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.